Akashvani Mangaluru. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ 8ನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ಜಾನಪದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾದ ಡಾ. ಕೆ ಚಿನ್ನಪ್ಪ ಗೌಡ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾ. ನರೇಂದ್ರ ರೈ ದೇರ್ಲಾ.
ಪ್ರಸ್ತುತ ವಿಶ್ರಾಂತ ಜೀವನವನ್ನು ನಡೆಸುತ್ತಿರುವ ಡಾಕ್ಟರ್ ಚಿನ್ನಪ್ಪ ಗೌಡ ಅವರನ್ನು ನವಿರಾಗಿ ತೆರೆ ತೆರೆಯಾಗಿ ಅವರ ಬದುಕನ್ನು, ಬರಹವನ್ನು, ಸಂಶೋಧನೆಯನ್ನು, ಅಧ್ಯಾಪನದ ನೆಲೆಯನ್ನು ಮುಟ್ಟುವ, ಬಗೆಯುವ, ಪರಿಚಯಿಸುವ ಸಂದರ್ಶನವಿದು.
Mangaluru akashvani ಯ ಎಲ್ಲ ಶ್ರೋತೃಗಳಿಗೆ ಮತ್ತು ಇಲ್ಲಿಯ ಅಧಿಕಾರಿ ವರ್ಗದವರಿಗೆ ಮತ್ತು ಸ್ನೇಹಿತರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತು ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ನಾನು ಆರಂಭಿಸ್ತಾ ಇದ್ದೇನೆ.
ಸರ್, ಜಾನಪದಕ್ಕೆ ಸಂಬಂಧಪಟ್ಟ ಕೊನೆಯ ಪ್ರಶ್ನೆ ಮತ್ತು ಮಾನವೀಯ ಆಸಕ್ತಿಯ ಪ್ರಶ್ನೆ. ಸರ್, ನಮ್ಮಲ್ಲಿ ದೈವನರ್ತಕರ ಮಾಹಿತಿಯನ್ನು ಪಡೆದು, ಆದಿವಾಸಿಗಳ, ಬುಡಕಟ್ಟು ಜನಾಂಗದವರ ಮಾಹಿತಿಗಳನ್ನು ಬಗೆದು ನಾವು ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸಿ ವಿಶ್ವವಿದ್ಯಾನಿಲಯದಲ್ಲಿ ಬಡ್ತಿಯನ್ನು, ವಾಣಿಜ್ಯ ಲಾಭವನ್ನು, ಆರ್ಥಿಕ ಲಾಭವನ್ನೆಲ್ಲ ಪಡಿತೇವೆ. ಆದರೆ ನಿಜವಾದ ಸಂಶೋಧಕ ಮತ್ತೆ ಆ ಮೂಲದ ಕಡೆಗೆ, ಆ ದೈವನರ್ತಕರ ಬಗ್ಗೆ, ಆ ಆದಿವಾಸಿಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಬಗೆದುಕೊಟ್ಟ ವ್ಯಕ್ತಿಗಳನ್ನು ಮತ್ತೆ ನೋಡುವ, ಅವರ ಸಂಕಟ, ನೋವು, ಸಮಸ್ಯೆಗಳಿಗೆ ಪ್ರತಿಕ್ರಿಯೆ ಕೊಡುವಂಥ ಒಂದು ಪರಂಪರೆ ಸಂಶೋಧನಾ ಕ್ಷೇತ್ರ ಇದೆಯಾ?
ನೀವು ಮಾತನಾಡ್ತಾ ಇರುವುದು ಜಾನಪದ ಅಧ್ಯಯನದ ಮೊದಲ ಹಂತದ ಕಾಲಘಟ್ಟದ ಬಗ್ಗೆ.
ಹೌದು, ಹೌದು.
ಆಗ ನೋಡಿ, ಅವರನ್ನು ಆಗ ಕರೀತಾ ಇದ್ದದ್ದೇ ಮಾಹಿತಿದಾರರು ಅಂತ.
ಹ್ಞೂ ಹ್ಞೂ
ಆದರೆ ಅವರಿಗೆ ಗೊತ್ತಿದ್ದದನ್ನು ಹೇಳುವುದು.
ಹ್ಞೂ
ಕೊನೆಗೆ ಪುಸ್ತಕ ಪ್ರಕಟ ಮಾಡುವಾಗ ಯಾರು ಸಂಗ್ರಹ ಮಾಡಿದ್ದಾನೆ ಅವನ ಹೆಸರಲ್ಲಿ ಬರುವುದು.
ಹೌದು.
ಒಳಗೆ ಇಂಥವರಿಂದ ಒಂದು ಮಾತು ಹೇಳುವುದು, ಅದು ಇಂಥವರೇ ಸಂಗ್ರಹ ಮಾಡಿದೆ ಅಂತ.
ಹ್ಞೂ
ಆ್ಯಕ್ಚುಲಿ ಆ ಸಂಗ್ರಹದ ಅಧಿಕೃತ ಒಡೆಯ ಅಥವಾ ಅದು ಅವನಿಗೆ ಸೇರಿದ್ದು ಎನ್ನುವ ಕಲ್ಪನೆ, ಪ್ರಜ್ಞೆ ಆ ಕಾಲಕ್ಕೆ ಇರಲಿಲ್ಲ ಅಂತ ಹೇಳ್ಬೋದು, ಅಥವಾ ಅದನ್ನು ಬೇಕಾದ್ರೆ ಒಂಥರದ ಅಸಡ್ಡೆ ಇತ್ತು ಅಂತ ಬೇಕಾದರೂ ಹೇಳ್ಬೋದು.
ಹ್ಞೂ
ಆದರೆ ಈಗ ಕಾಲ ಬದಲಾಗಿದೆ. ಈಗ ಆಗಲೂ ಅಥವಾ ಆಮೇಲೆಯೂ ಕೂಡ ಮತ್ತು ಇವತ್ತು ಕಲಾವಿದರಲ್ಲಿಯೂ ಕೂಡ ಒಂದು ಸ್ವಾಭಿಮಾನ ಬಂದಿದೆ. ಕಲಾವಿದರಿಗೂ ಕೂಡ ಇವತ್ತು ಸಾರ್ವಜನಿಕ ಮನ್ನಣೆ ಸಾಕಷ್ಟು ಸಿಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸಂಘಟನೆಗಳಾಗಿವೆ. ಇವತ್ತು ಅವರೇ ಕೇಳ್ತಾರೆ, ಇಷ್ಟಕ್ಕಿಷ್ಟು ಕೊಡಬೇಕಾಗ್ತದೆ ನಮಗೆ ಅಂತ. ನಿಮಗೆ ಗೊತ್ತಿದೆ, ಕೆಲವೊಮ್ಮೆ ಅದು ಚರ್ಚೆಯ ವಿಷಯ ಉಂಟು, ನಮಗೆ ಕಷ್ಟದಲ್ಲಿ ಮಾಡುವುದು ಅಂತ ಇದೆಲ್ಲ ಉಂಟು.
ಹೌದು.
ಆದರೆ ಕಲಾವಿದನಿಗೆ ಒಂದು ವಾಯ್ಸ್ ಅಂತ ಹೇಳ್ತೇನೆ ನಾನು. ಕಲಾವಿದರಿಗೆ ಒಂದು ಧ್ವನಿ, ಒಂದು ಸ್ವರ ಇವತ್ತು ಬಂದಿದೆ ಎನ್ನುವುದು ನನ್ನ ಲೆಕ್ಕದಲ್ಲಿ ಒಬ್ಬ ಜಾನಪದದ ವಿದ್ಯಾರ್ಥಿಯಾಗಿ, ಸಂಸ್ಕೃತಿ ವಿದ್ಯಾರ್ಥಿಯಾಗಿ ಅದು ಒಳ್ಳೆಯ ಬೆಳವಣಿಗೆ ಅಂತ ನಾನು ಭಾವಿಸಿದ್ದೇನೆ.
ಸರ್, ನಾವು ಸಂದರ್ಶನದ ಕೊನೆಯ ಹಂತಕ್ಕೆ ಬರುವ. ಜಾನಪದದ ಕಾರ್ಯಗಳ ತೂಕ ಒಂದು ಬಗೆಯದಾದರೆ, ನೀವು ನಿವೃತ್ತಿಯ ನಂತರ ಸುರೇಂದ್ರಾಯರ ಜೊತೆಗೆ ಸೇರಿ ಒಂದಷ್ಟು ಬಹಳ ಮೌಲಿಕವಾದಂಥ ಕೆಲಸವನ್ನು ಮಾಡಿದಿರಿ ಸರ್. ಸಂಪಾದನೆಯ ಕೆಲಸ ಇರ್ಬೋದು, ಅನುವಾದದ ಕೆಲಸ ಇರ್ಬೋದು, ಅದರ ಬಗ್ಗೆ ಸ್ವಲ್ಪ ಹಂಚಿಕೊಳ್ಳಿ ಸರ್.
ಇದು ಕೂಡ ಮತ್ತೊಂದು ಆಕಸ್ಮಿಕ ಅಂತ ಹೇಳೋದು ನಾನು, ಎಲ್ಲರೂ ಸಿಕ್ಕುವುದು ಆಕಸ್ಮಿಕವೇ.
ಹಾಂ.
ನಿವೃತ್ತಿ ಆಗುವ ಮೊದಲೇ, ನಿವೃತ್ತಿ ಆಗುವ ಹಂತದಲ್ಲಿ ಆಗ ಸುರೇಂದ್ರ ನಿವೃತ್ತಿಯಾಗಿದ್ದರು.
ಹ್ಞೂ.
ಅವರು ಇತಿಹಾಸ ಪ್ರಾಧ್ಯಾಪಕ. ಆದರೆ ಇಂಗ್ಲೀಷ್ ಭಾಷೆಯ ಮೇಲೆ ಒಳ್ಳೆ ಓದಿತ್ತು, ತಜ್ಞತೆ ಇತ್ತು, ಪರಿಣತಿ ಇತ್ತು. ಹಾಗೆ ಒಂದು ಸಣ್ಣ ತುಳುವಿನ ನಾನು ಮತ್ತು ಇಂಗ್ಲೀಷಿನ ಸುರೇಂದ್ರ ನಾವಿಬ್ಬರು ಸೇರಿಕೊಂಡು ಏನಾದರೂ ಮಾಡಬಹುದು, ನಿಮ್ಮಲ್ಲಿ ಇಂಗ್ಲೀಷ್ ಉಂಟು, ನನಗೆ ಸ್ವಲ್ಪ ತುಳು ಉಂಟು ಅಂತ ಹೀಗೆ ಮಾತುಕತೆ ಆರಂಭ ಆಗಿ ನಾವು ಅನುವಾದದ ಕೆಲಸಕ್ಕೆ ತೊಡಗಿದ್ವಿ.
ನಿಮ್ಮ ವಾಸ್ತವ್ಯದಲ್ಲೂ ಸ್ವಲ್ಪ ಸಾಮೀಪ್ಯ ಇತ್ತಲ್ಲ ಸರ್, ಹತ್ತಿರದಲ್ಲಿ ಇತ್ತು.
ಅದು ಅಲ್ಲಿ ಹತ್ತಿರ ಹತ್ತಿರದಲ್ಲಿ ಇದ್ದೆವು ನಾವು.
ಹೌದು.
ಮತ್ತು ಅವರ ಕೆಲವು ಕೃತಿಗಳನ್ನು ಅವರು ಸ್ವಲ್ಪ, ನಮ್ಮಲ್ಲಿ ಮಾತುಂಟು, ಓದು ಬರಹದ ಶತ್ರು ಅಂತ. ಅಂದರೆ ಓದು ಅವರ ಬರಹದ ಶತ್ರು. ಕೆಲವರು ಎರಡು ಓದು ಬರಹದ ಶತ್ರುಗಳು ಕೆಲವಿದ್ದಾರೆ. ಅವರು ಓದು ಬರಹ ಎರಡರದು ಶತ್ರು, ಇವರಾಗಲಿ ಇವರು ಓದು ಬರಹದ ಶತ್ರು ಇವರು. ಹಾಗಾಗಿ ಅವರನ್ನು ಬರೆಸಿ ಅವರದ್ದೇ ಕೃತಿಗಳನ್ನೆಲ್ಲ ಪ್ರಕಟಿಸುವುದಕ್ಕೂ ಕೂಡ ನಾನು ಸಾಕಷ್ಟು, ನಿಜವಾಗಿ ಸಾಕಷ್ಟು ಒತ್ತಾಯ ಹಾಕಿದ್ದೇನೆ, ಒಪ್ಪಿಸಿದ್ದೇನೆ. ಅವರ ways and byways of history ಇರ್ಬೋದು, ಬಂಟ್ ಹಿಸ್ಟ್ರಿ ಇರ್ಬೋದು, ಎಲ್ಲ ಒಳ್ಳೊಳ್ಳೆ ಪುಸ್ತಕಗಳು, ಸ್ಟ್ಯಾಂಡರ್ಡ್ ಪುಸ್ತಕಗಳು ಅವರದ್ದು.
ಹೌದು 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 ಸರ್.
ಆಗ ಅವರು ಒಂದು ಮಾತು ಹೇಳ್ತಾ ಇದ್ದು, ನಂಗೆ ಒಂದು ತುಳುತ ಮಿತ್ತು ಒಂದು ಋಣ ಉಂಟು, ನಮ್ಮಡ ಋಣ ಭಾರ ಉಂಟು, ಆ ಋಣವನ್ನು ನಾವು ಏನಾದ್ರು ಮಾಡಿ ತೀರಿಸಬೇಕು, ಏನಾದ್ರು ಮಾಡಬೇಕು ನಾವು ತುಳುವಿನ ಬಗ್ಗೆ ಅಂತ. ಅಂದರೆ ಇಂಥ ಒಂದು ಸಣ್ಣ ಭಾಷೆಯ ಬಗ್ಗೆ ಯೋಚನೆ ಮಾಡುವ ದೊಡ್ಡ ಮನಸ್ಸಿತ್ತು ಅವರಿಗೆ. ಇಂಗ್ಲೀಷಲ್ಲಿ ಬರಿಬೋದಾದವರು ತುಳುವಿನ ಬಗ್ಗೆ ಏನಾದರೂ ಮಾಡುವ ಅಂತ, ಸರಿ ಮಾಡುವ ಅಂತ ಹೇಳಿಕೊಂಡು ಅದಕ್ಕೆ ಅತ್ಯುತ್ತಮದ ಕೆಲಸ ಯಾವುದು, ಅನುವಾದದ ಕೆಲಸ ಅಂತ ಹೇಳಿಕೊಂಡು ನಾವು ತುಳುವಿಂದ ಇಂಗ್ಲೀಷಿಗೆ ಅನುವಾದ ಮಾಡುವ ಒಂದು ಕೆಲಸವನ್ನು ನಿರಂತರವಾಗಿ ಮಾಡಿದೆವು. ಒಟ್ಟು 7 ಸಂಪುಟಗಳನ್ನು ತಂದೆವು. ಒಂದು ಅಂದಾಜು ಒಂದು 2000 ಪುಟಗಳಷ್ಟು ತುಳುವಿನ ಸಾಹಿತ್ಯ ಅದು ಇಂಗ್ಲೀಷಿಗೆ ಹೋಗುವಾಗ ಆಯಿತು. ನನ್ನ ಕೃತಿಗಳ ಯಾವುದು ಮಾಡಿದೆವು ಅಂದರೆ, ತುಳುವಿನ ಮೊದಲ ಕಾದಂಬರಿ ಸತಿ ಕಮಲೆ ಮಾಡಿದೆವು, ಇಂಗ್ಲೀಷಿಗೆ ಬಂತು. ತುಳುವಿನ ಕಥನ, ಒಂದು ಕಾಲ್ಪನಿಕ ಕಥನ ಅಂತ ಮಿಥ್ಯನಾರಾಯಣ ಕಥೆಯನ್ನು ಇಂಗ್ಲೀಷಿಗೆ ಮಾಡಿದೆವು. ತುಳುವಿನ ಕ್ಲಾಸಿಕ್ ಎನ್ನಬಹುದಾದ ಕಾದಂಬರಿ DK ಚೌಟ್ರ ಮಿತ್ತಬಲಿ ಯಮುನಕ್ಕ, ಅದನ್ನು ಇಂಗ್ಲೀಷಿಗೆ ತಂದೆವು. ತುಳುವಿನ ಶ್ರಮಗೀತೆ, ಈ ಕವಿತೆಗಳೆಲ್ಲ ಉಂಟಲ್ಲ, ಮೂನ್ಲೈಟ್ is very hot ಎನ್ನುವ ಶ್ರಮಗೀತೆಗಳನ್ನು ಇಂಗ್ಲೀಷಿಗೆ ತಂದೆವು. ಆಮೇಲೆ ಆಧುನಿಕ ಕಾಲಘಟ್ಟದ kannada ಕವಿತೆಗಳು, ಅಂದರೆ ಆಧುನಿಕ ಶಿಷ್ಟ ಕವನಗಳನ್ನು ಲ್ಯಾಡ್ಲಿನ್ ಗೋಲ್ಡನ್ ಬೌಲ್ ಅಂತ ಅದನ್ನು ಇಂಗ್ಲೀಷಿಗೆ ತಂದೆವು.
ಆಮೇಲೆ ಆಧುನಿಕ ಕಥೆಗಳು ಒಂದು 60 ಕಥೆಗಳನ್ನು ಹಾರ್ಟ್ ಬೀಟ್ಸ್ ಅಂತ ಅದನ್ನು ಇಂಗ್ಲೀಷಿಗೆ ಅನುವಾದ ಮಾಡಿದ್ವಿ. ಆಮೇಲೆ ಅಜ್ಜಿ ಕಥೆಗಳು ಅಂತ ನಾವು ಏನು ಹೇಳ್ತೇವೆ ಅಂತ ಒಂದು 60 ಅಜ್ಜಿದ ಫೋಕ್ ಟೇಲ್ಸನ್ನು ರೈನ್ ಬಾಯ್ ಅಂತ ಆ ಪುಸ್ತಕವನ್ನು ನಾವು ತಂದೆವು, ಇಲ್ಲಿದೆ ರೈನ್ ಬಾಯ್ ಅಂತ.
ಹ್ಞೂ ಹ್ಞೂ
ಈಗ ಒಂದು 6-7 ಪುಸ್ತಕಗಳನ್ನು ನಾವು ತುಳುವಿಂದ ಇಂಗ್ಲೀಷಿಗೆ ತಂದೆವು. ಈಗ ಪ್ರಶ್ನೆ ಏನು, ಯಾಕೆ ಅಂತ, ಯಾಕೆ ನಿಮ್ಮ ಕನ್ನಡದ್ದೇ ಮಾಡಬಹುದಿತ್ತಲ್ಲ ಅಂತ. ಮಾಡಬಹುದಾಗಿತ್ತು, ಇಂಗ್ಲೀಷಲ್ಲಿ ಯಾಕೆ ಮಾಡಿದ್ದು, ಮಲಯಾಳಕ್ಕೆ ಮಾಡಬಹುದಿತ್ತಲ್ಲ, ಅಥವಾ ನಿಮಗೆ ಅಂದರೆ ಇಂಗ್ಲೀಷಿಗೆ ಅಂತ, ಇದೊಂದು ಪ್ರಶ್ನೆ. ಆಗ ಮಲಯಾಳ ಬರುವುದಿಲ್ಲ, ತಮಿಳು ಬರುವುದಿಲ್ಲ ಏನದು ಒಂದು ಉತ್ತರ. ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ತುಳುವಿಗೆ 8ನೇ ಪರಿಚ್ಛೇದದ ಸ್ಥಾನಮಾನದ ಒಂದು ಹೋರಾಟ ನಡೀತಾ ಇರುವ ಕಾಲ ಇದೀಗ. ಅದಕ್ಕೆ ನಮ್ಮ ಅನುವಾದ ಏನಾದರೂ ಪ್ರಯೋಜನಕ್ಕೆ ಬರಬಹುದು ಎನ್ನುವುದು ಒಂದು ನಮ್ಮ ಒಂದು ರಾಜಕೀಯ ಉದ್ದೇಶವೇ ಅದು. ಈಗ ತುಳುವಲ್ಲಿ ಏನಿದೆ ಅಂತ ಕೇಳಿದರೆ ನಮ್ಮಲ್ಲಿ ಅದು ಉಂಟು ಇದು ಉಂಟು ಅಂತ ನಾವು ನಾವು ಹೇಳಿಕೊಳ್ಳಬಹುದು. ಒಬ್ಬ ಇಂಗ್ಲೀಷ್ ಓದುಗನಿಗೆ, ಆದರೆ ಇಂಗ್ಲೀಷ್ ಓದುಗ ಯಾರು? ಅವನು ಮಲಯಾಳವನು ಇರ್ತಾನೆ, ತಮಿಳನೂ ಇರ್ತಾನೆ, ತೆಲುಗರು ಎಲ್ಲ ಇಂಗ್ಲೀಷ್ ಓದುಗರಂದರೆ ಒಂದು ವಿಸ್ತಾರವಾದ ಓದುಗ ವರ್ಗ ಅಂತ ಅರ್ಥ. ಇಂಗ್ಲೀಷ್ ಬರುವ ಭಾರತೀಯ ಭಾಷೆಗಳ ಯಾವನೇ ಒಬ್ಬ ಓದುಗ ಆಗಬಹುದು ನೋಡಿ ಅದು. ಅಂದರೆ ಒಂದು ವಿಸ್ತಾರವಾದ ಓದುಗರನ್ನು ತಲುಪಬೇಕಾದ್ರೆ ಇಂಗ್ಲೀಷಲ್ಲಿ ಕೊಟ್ಟರೆ ಸಾಧ್ಯ ಅಂತ ಹೇಳಿಕೊಂಡು ಇಂಗ್ಲೀಷಿನಲ್ಲಿ ಅದನ್ನು ತರುವ ಪ್ರಯತ್ನವನ್ನು ಮಾಡಿದೆವು. ಅಂದರೆ ನಮ್ಮ ಆಯ್ಕೆಯಲ್ಲಿ ಒಂದು ರಾಜಕೀಯ ಇತ್ತು ನಮ್ಮ ಹತ್ರ, ಅದು ರಾಜಕೀಯವೇ, ಸೆಲೆಕ್ಷನ್ ಆಫ್ ಪಾಲಿಟಿಕ್ಸ್ ಅಂತ ಹೇಳ್ತೇವೆ ನಾವು. ಯಾವ ಕೃತಿಗಳನ್ನು ಆಯ್ಕೆ ಮಾಡಬೇಕು ನಾವು ಅಂತ ಅನ್ನೋದು ಒಂದು. ಅಂದರೆ ವಿಭಿನ್ನ ಪ್ರಕಾರಗಳು ಬರಬೇಕು, ತುಳುವಿನ ಪ್ರಾಚೀನತೆಯನ್ನು, ತುಳುವಿನ ಅನನ್ಯತೆಯನ್ನು, ಶ್ರೇಷ್ಠತೆಯನ್ನು ತೋರಿಸುವ ಕೃತಿಗಳಾಗಬೇಕು, ಸವಾಲುಗಳಿಂದ ಕೂಡಿದ್ದಾಗಿರಬೇಕು, ಕನ್ನಡದವರು ಕೂಡ ಮೆಚ್ಚುವ ಕೃತಿಗಳಾಗಬೇಕು ನಾವು ಕೊಡುವಾಗ. ನಾಳೆ ಕನ್ನಡದ ಚರ್ಚೆ ಅಖಿಲ ಭಾರತ ಮಟ್ಟದಲ್ಲಿ ಮಾಡುವಾಗ ಈ ಕೃತಿಗಳನ್ನು ಇಟ್ಟುಕೊಳ್ಳುವ ಹಾಗಾಗಬೇಕು. ಇಂದಿರಾಬಾಯಿಯೊಟ್ಟಿಗೆ ನಮ್ಮ ಸತೀಕಮಲನ್ನು ಇಟ್ಟುಕೊಳ್ಳಿ, ಯಾಕೆ ಇದು ಕಡಿಮೆನಲ್ಲ ಅಂತ. ಕಾಲ್ಪನಿಕ ರೊಮ್ಯಾಂಟಿಕ್ ಕಥನಗಳ ಬಗ್ಗೆ ಬರುವಾಗ ಮಿತ್ತನಾರಾಯಣ ಕಥೆಯನ್ನು ಇಟ್ಟುಕೊಳ್ಳಿ ನೀವು ಅಂತ. ಅಂದರೆ ಅಖಿಲ ಭಾರತ ಚರ್ಚೆಯಲ್ಲಿ, ಸಾಹಿತ್ಯದ ಚರ್ಚೆಯಲ್ಲಿ ತುಳುವಿನ ಕೃತಿಗಳು ಎದ್ದು ಕಾಣಬೇಕು. ಇಲ್ಲದಿದ್ದರೆ ಮಿತ್ತಬೈಲಿ ಯಮುನಕ್ಕವನ್ನು ಅನುವಾದ ಮಾಡುವುದಷ್ಟು ಸುಲಭದ ಕೆಲಸ ಅಲ್ಲ ಅದು. ಅದರ ಶ್ರಮ ನಮಗೆ ಗೊತ್ತು. ಸಾಧಾರಣ 1000 ಗಂಟೆ ಆ ಕಾದಂಬರಿಯ ಮೇಲೆ ನಾವು ಗಂಟೆಗಳ ಲೆಕ್ಕದಲ್ಲಿ ನಾವು ದಿನಕ್ಕೆ 7 ಗಂಟೆ 8 ಗಂಟೆ ಮಾಡಿದರೆ ಹಾಗೆ ನಾವು ಮಾಡಿದ್ದೇವೆ. ವಿಷಯ ಮುಖ್ಯಕ್ಕೆ ಬರುವ ಈ ಅನುವಾದ ಮಾಡಿದ್ದರಿಂದ ಈಗ ಏನಾಗಿದೆ ಅಂತಂದರೆ, ತಮಿಳಿನವರು ತೆಲುಗಿನಲ್ಲಿ ಮತ್ತು ವಿಶೇಷವಾಗಿ ನಾನು ಇಮ್ಮಿಡಿಯೇಟ್ ಇಫೆಕ್ಟ್ ಹೇಳೋದು, ನಾನು ಈ ಎಲ್ಲ ನಾವು ಮಾಡಿದ ಕೃತಿಗಳಲ್ಲಿ ಸುಮಾರು 3-4 ಕೃತಿಗಳು ಇವತ್ತು ಮಲಯಾಳಕ್ಕೆ ಅನುವಾದ ಆಗ್ತಾ ಉಂಟು. ಅನುವಾದ ಆಗಿದೆ. ಕಥೆಗಳ ಅನುವಾದ ಆಯಿತು, ಕಾವ್ಯದ ಅನುವಾದ ಆಯಿತು ಅಲ್ಲಿಗೆ ಮಲಯಾಳಕ್ಕೆ. ಅಂದರೆ ನಾವು ಇಂಗ್ಲೀಷ್ ಓದು ನೋಡಿ ತುಳುವಿನ ಕೃತಿಗಳನ್ನು ಮಾಡಿ ತುಳು ಮತ್ತು ಇಂಗ್ಲೀಷನ್ನು ಎರಡನ್ನು ಇಟ್ಟುಕೊಂಡು ಅವರು ಮಲಯಾಳಕ್ಕೆ ಅನುವಾದ ಮಾಡಿದ್ದಾರೆ. ಅಂದರೆ ತುಳುವಿನ ಓದುಗ ವರ್ಗವನ್ನು ವಿಸ್ತರಿಸಬೇಕು ಅಂತ ಹೇಳುವುದು ನಾವೀಗ. ತುಳುವಿನ ಓದುಗ ವರ್ಗ ಇದು ಒಂದು ನಮ್ಮದು. ಎರಡನೇದು, ಅನುವಾದ ಎರಡನೇ ದರ್ಜೆಯ ಕೃತಿಯಲ್ಲ, ಮೂಲ ಕೃತಿಯಷ್ಟೇ ಮುಖ್ಯ, ಪ್ರಧಾನ ಮತ್ತು ಅನನ್ಯ. ಒಂದು ಕಾಲಕ್ಕಿತ್ತಲ್ಲ ಅನುವಾದ ಅಂದರೆ ಅದು ಅನುವಾದಕ ಕೊಲೆಗಾರ ಅಂತ ಹೇಳುವ ಮಾತುವರೆಗಿತ್ತು. ಅವನಿಗೆ ಪ್ರತಿಭೆ ಇಲ್ಲ, ಅವನಲ್ಲಿ ಯಾವುದೇ ಇಲ್ಲ ಅಂತ. ನಮ್ಮ ನಿಲುವು ಏನು ಅಂತಂದರೆ ಅನುವಾದವು ಕೂಡ ಮೂಲ ಕೃತಿಯಷ್ಟೇ ಮುಖ್ಯ. ಅನುವಾದದ ಮೂಲಕ ನಾವು ಮೂಲ ಕೃತಿಯನ್ನು ಓದುವ ಹಾಗೆ ಮಾಡ್ತೇವೆ ನಾವು. ಅವರು ಬೇಕಾದ್ರೆ ಇದನ್ನು ಓದಿ ಮತ್ತು ಅದನ್ನು ಓದಲಿ ಅಂತ. ಆಮೇಲೆ ಆ ಅನುವಾದ ಮಾಡುವಾಗ ನಾವು ಟಾರ್ಗೆಟ್ ಗ್ರೂಪ್ ಉಂಟಲ್ಲ, ಅವರ ಭಾಷೆಯನ್ನು ಸಂಸ್ಕೃತಿಯನ್ನು ಗಮನದಲ್ಲಿಟ್ಟುಕೊಂಡು ನಾವು ಅನುವಾದ ಮಾಡೋದು ನಾವು. ಅಂದರೆ ಇಂಗ್ಲೀಷ್ ಓದುಗನಿಗೆ ಇದು ತಲುಪಬೇಕು ಎನ್ನುವುದು. ಹಾಗಾಗಿ ಒಂದು ಕಾದಂಬರಿ ಅನುವಾದ ಮಾಡುವಾಗ ನಾವು ಪ್ರತಿಯೊಂದಕ್ಕೂ ಕೂಡ ತುಳುವಿನ ಪದ ಇಟ್ಟುಕೊಂಡ್ರೆ ಆಗುವುದಿಲ್ಲ, ಸರಳ ಅನುವಾದಗಳನ್ನು ಕೊಟ್ಟುಕೊಂಡು ಮಾಡಿದ್ದು. ಇದೆಲ್ಲ ಅನುವಾದದ ವಿಧಾನ ನಾನು ಹೇಳಬೇಕಾದದ್ದು ಇರಲಿ. ಅದನ್ನು ಬಿಟ್ಟರೂ ಕೂಡ ಅದೊಂದು 7 ಸಂಪುಟಗಳ ಇಂಗ್ಲೀಷ್ ಅನುವಾದ ಕೆಲಸ ಅದು ವಿದ್ವಾಂಸರು ಒಪ್ಪಿದ್ದಾರೆ, ಮೆಚ್ಚಿದ್ದಾರೆ ಮತ್ತು ಒಳ್ಳೆಯ ಅದಕ್ಕೆ ಬೆಂಬಲ ಸಿಕ್ಕಿದೆ ಅಕಾಡೆಮಿಕ್ ವಲಯದಿಂದ. ಅದನ್ನಷ್ಟು ಈಗ ಉದಾಹರಣೆಗೆ ನಾನು ಹೇಳುವುದು, ಈಗ ತುಳು ಅಕಾಡೆಮಿ ಇತ್ತು ಅಂತ 8 ಪುಸ್ತಕ ಬಂದಾಗ ಒಂದು ಅಕಾಡೆಮಿ ಒಂದು ಗಂಭೀರವಾದ ಒಂದು ಸಮಾಲೋಚನೆ ನಡೆಸ್ಬೋದಾಗಿತ್ತು.
ಹೌದು
7 ಕೃತಿಗಳ ಅನುವಾದದ ಕ್ರಮಗಳು ಹೇಗೆ, ಯಾಕೆ ಅನುವಾದಗಳು ಅಂತ ಆ ಥರದ ಚರ್ಚೆಗಳೇನು ನಡೀಲಿಲ್ಲ. ಆದರೆ ನಮಗೆ ಒಂದು ಸಮಾಧಾನ ಉಂಟು, ತುಳುವಿನಂಥ ಒಂದು ಭಾಷೆಯಲ್ಲಿ ಸತ್ವಯುತವಾದ ಕೃತಿಗಳು ಬಂದಿವೆ ಮತ್ತು ವಿಶಿಷ್ಟವಾದ ನಿಮಗೆ ಆ ರೈನ್ ಬಾಯ್ ತುಳು ಜನಪದ ಕಥೆಗಳು, ಅದು Manohar Publishers, one of the international reputed publication, ಅದು ಒಳ್ಳೆಯ ಪ್ರತಿಕ್ರಿಯೆ. ಹಾಗಾಗಿ ಇವತ್ತು ನಾವು ಯಾರಾದರೂ ತುಳುವೇತರರು ಬಂದರೆ ಈ ಕೃತಿಗಳನ್ನು ಕೊಟ್ಟು ಇದು ತುಳುವಲ್ಲಿ ಇದೆ ಅಂತ ಇವತ್ತಿಗೂ ಈ ಕೃತಿಗಳನ್ನು ಇಟ್ಟುಕೊಂಡು, ಹಾಗಾಗಿ ಅಂದರೆ ತುಳುವಿನ ಒಂದು ಸ್ಥಾನಮಾನ ಅದನ್ನು ಎತ್ತರಿಸುವ ಒಂದು ಪ್ರಯತ್ನದ ಭಾಗವಾಗಿ ನಾವು ಅನುವಾದಗಳನ್ನು ಮಾಡಿದ್ದೇವೆ.
ನಮ್ಮ ಗುರುತಾಗಿ.
ಮತ್ತದು ತುಳುವಲ್ಲಿ ಆಗಬೇಕಾದ, ಮತ್ತು ಇವತ್ತು ನಿಮಗೆ ಗೊತ್ತಿರುವ ಹಾಗೆ ಅನುವಾದಕ್ಕೆ ಬಹಳ ವಿಶೇಷವಾದ ಒಂದು ಸ್ಥಾನಮಾನ ಅಥವಾ ಒಂದು ಅವಕಾಶಗಳಿವೆ ಇವತ್ತು. ತುಂಬ ಅನುವಾದಗಳು ಇವತ್ತು ಆಗ್ತಾ ಇದ್ದಾವೆ. ತುಂಬ ಕೆಲಸ ಮಾಡಬಹುದಾದ ಒಂದು ಕ್ಷೇತ್ರ. ಅನುವಾದ ಯಾವ ರೀತಿ ಇರಬೇಕಾಗೋದು ಒಂದು ಪ್ರಶ್ನೆ ಬೇರೆ, ಆದರೆ ಪ್ರತಿ ಅನುವಾದ ಹೊಸ ಕೃತಿ, ಅದು ಹೊಸ ಕೃತಿಯೇ.
ಸರಿ, ಈ ನಡುವೆ ನೀವು 2 ಸೃಜನಶೀಲ ಕೃತಿಗಳನ್ನು ಇತ್ತೀಚೆಗೆ ಪ್ರಕಟಿಸ್ತೀರಿ ಸರ್. ಒಂದು ಪ್ರಬಂಧ ಸಂಕಲನ, ಒಂದು ಕವಿತಾ ಸಂಕಲನ. ಇದು ಹೇಗೆ ಸಾಧ್ಯ ಆಯಿತು? ಯಾಕೆಂದರೆ ಸಂಶೋಧನೆಯ ಸಂಶೋಧಕನ ಒತ್ತಡದ ನಡುವೆ ನಾವು ಸೃಜನಶೀಲವಾಗಿ ಕಳೆದು ಹೋಗುವ ಸಂದರ್ಭದಲ್ಲಿ ಮತ್ತೆ ಎದ್ದು ಬಂದದ್ದು ಕವಿತೆ ಕಟ್ಟುವ, ಕವಿತೆ ಹುಟ್ಟುವ ಸಂದರ್ಭ ಹೇಗೆ ಸೃಷ್ಟಿಯಾಯಿತು ಸರ್?
ಈ ಮನುಷ್ಯನಿಗೆ ಎಷ್ಟು ವಯಸ್ಸಾದರೂ ಅವನು ಎಷ್ಟು ಗಂಭೀರ ಗಂಭೀರ ಸಂಶೋಧನೆ ಅಂತ ಹೇಳಿದರು, ಈ ಮಕ್ಕಳ ಆಟಿಕೆ ಅಂತ ಒಂದು ಹೋಗುವುದಿಲ್ಲ, ಅದೊಂದು ಇರ್ತದೆ. ಎಳೆಯ ತಾರುಣ್ಯದ ಅಥವಾ ಕನಸುಗಳು ಅಂತದ್ದು ಇರ್ತವೆ ನೋಡಿ. ಈ ಕನಸುಗಳಿಗೆ ವಯಸ್ಸಿನ ಮಿತಿ ಏನಿಲ್ಲಲ್ಲ. ಸಾಮಾನ್ಯವಾಗಿ ಸೃಜನಶೀಲ ಕೃತಿಗಳಲ್ಲಿ ಆ ಥರದ ಒಂದು ಉಲ್ಲಾಸ ಇರಬೇಕು ನಮಗೆ. ಹಾಗಾಗಿ ನಾನು ಒಂದು ಪ್ರಬಂಧ ಸಂಕಲನ, ತುಳುವಲ್ಲಿ ಒಂದು ಕವನ ಸಂಕಲನ, ಕನ್ನಡದಲ್ಲಿ ಒಂದು ಕವನ ಸಂಕಲನ ತಂದದ್ದು ನಾನು. ಕಿತ್ತಳೆ ಹಣ್ಣಲ್ಲ ಅಂತ ಒಂದು ಕವನ ಸಂಕಲನ ಕನ್ನಡದಲ್ಲಿ, ಕೆಲೆಪು ಪೆರಡೆ ಕೆಲೆಪು ಅಂತ ಒಂದು ತುಳುವಲ್ಲಿ ಕವನ ಸಂಕಲನ, 2 ಪುಸ್ತಕವನ್ನು ನೀವೇ ಬಿಡುಗಡೆ ಮಾಡಿತ್ತು.
ಆಮೇಲೆ ಮತ್ತೊಂದು ಬೇಲಿಯೊಳಗಿನ ಬೆಳೆ ಅಂತ ಒಂದು ಪ್ರಬಂಧ ಸಂಕಲನ. ಪ್ರಬಂಧ ಸಂಕಲನ ನೀವು ಹೇಳಿದಾಗೆ ಒಂದು ನನ್ನ ಕಥನವೂ ಹೌದು, ನನ್ನ ಹಳ್ಳಿಯ ಆತ್ಮಕಥನವೂ ಹೌದು, ಅದರಲ್ಲಿರುವಂಥದ್ದು. ಕಿತ್ತಳೆ ಹಣ್ಣಲ್ಲ ಎನ್ನುವುದು ಒಂದು ರೂಪಕದ ಪರಿಭಾಷೆಯ ಒಂದು, ಮುಖ್ಯವಾಗಿ ಆ ಒಂದು ಕವನಲ್ಲಿ ಇರುವಂಥದ್ದು ಕಿತ್ತಳೆ ಹಣ್ಣು ಮಾರಿ ಶಾಲೆ ಕಟ್ಟಿದ ಶರಸಂತ ಹಾಜಬ್ಬ ಅವರ ಕುರಿತ ಒಂದು ಕವನ ಇದೆ.
ಹೌದು ಹೌದು.
ಮತ್ತು ಇತರ ಕವನಗಳು ಕೂಡ ಇವೆ. ಕೆಲವು ಹಿಂದೆ ಬರೆದ ಕವನಗಳು ಕೆಲವು ಇತ್ತು. ಒಂದು ಕವನ ಉದಯವಾಣಿಯಲ್ಲಿ, ಅದಕ್ಕೊಂದು ಸಂದೇಶ ಹೇಳಬೇಕು. ನಮ್ಮಲ್ಲಿ ಯೂನಿವರ್ಸಿಟಿಯಲ್ಲಿ kannada ವಿಭಾಗದಲ್ಲಿ ನಾವು ಬಿತ್ತಿ ದಿನಾಚರಣೆ ಅಂತ ಒಂದು ಮಾಡ್ತೇವೆ. ಬಿತ್ತಿ ದಿನ ಅವತ್ತೊಂದು ಕವಿಗೋಷ್ಠಿ ಅಂತ ಮಾಡಲಿಕ್ಕುಂಟು. ವಿವೇಕರ ಹೇಳುವುದು ಅವತ್ತು ಎಲ್ಲರೂ ಒಂದೊಂದು ಕವನ ಬರೀಲೇಬೇಕು ಅಂತ.
ಕವನ ಬರೀಬೇಕು.
ಹಾಗಾಗಿ ನಾವು ವರ್ಷದ ಕವಿಗಳು, ವರ್ಷಕ್ಕೊಂದೇ ಬರೆಯುವುದು ನಾವು ಕವಿಗೋಷ್ಠಿಗೆ ಮಾತ್ರ. ಹಾಗೆ ಬರೆದದ್ದನ್ನು ನಾನು ಉದಯವಾಣಿಗೆ ಕಳಿಸೋದು, ಅದು ಅಲ್ಲಿ ಪ್ರಕಟ ಆಗೋದು. ಹಾಗಾಗಿ ನಾನು ವರ್ಷದ ಕವಿ ಅಂತ ಹೇಳಿಕೊಂಡು ಹಾಗೆ ಬರೀತಾ ಇದ್ದೆ. ನಾನು ಅದನ್ನು ಭಾಳ ಗಂಭೀರವಾಗಿ ಏನು ಮಾಡಲಿಲ್ಲ. ಈ ನಡುವೆ ಅಮೇರಿಕಕ್ಕೆ ಹೋದಾಗ ನಾನು ಎಂತ ಮಾಡೋದು, ಈಗ ಈ ಥರ ಗಂಭೀರ ಕೆಲಸ ರೆಫರೆನ್ಸ್ ಇಟ್ಟುಕೊಂಡು ಮಾಡುವಂಥದ್ದು ಸಾಧ್ಯ ಇಲ್ಲಲ್ಲ ಅಂತ ಹೇಳಿಕೊಂಡು, ದೊಡ್ಡ ಮಗಳ ಅಮೆರಿಕದಲ್ಲಿದ್ದಾಳೆ ಅವಳು.
ಹ್ಞೂ.
ಹಾಗೆ ಅಲ್ಲಿ ಹೋದಾಗ ಬೆಸ್ಟ್ ಕೆಲಸ, ಅಂದರೆ ಒಳ್ಳೆಯ ಕೆಲಸ ಅಂತಂದರೆ ಈ ಥರ ಏನಾದ್ರು ಕವನವೋ ಬರೆಯುವುದು ಅಂತ ಹೇಳಿಕೊಂಡು ಆ ಪ್ರಬಂಧಗಳನ್ನು ಮತ್ತು ಇಡೀ ಕನ್ನಡದ ಕವನಗಳು, ತುಳು ಕವನಗಳನ್ನು ಬರೆದದ್ದು ನಾನು ಅಮೆರಿಕದಲ್ಲಿರುವಾಗ ಎಲ್ಲ ಬಹುತೇಕ. ಹಾಗೆ ಕಿತ್ತಳೆ ಹಣ್ಣದ ಕವನ ಸಂಕಲನ ಬರೆದೆ. ಕೆಲೆಪು ಪೆರಡೆ ಕೆಲೆಪು, ಅದರಲ್ಲಿ ಆ ಹೆಸರೇ ಸೂಚಿಸುವ ಹಾಗೆ ಸ್ವಲ್ಪ ಸ್ತ್ರೀ ಸಂವೇದನೆಯ ಕವನಗಳನ್ನು.
ತುಂಬ ಚೆನ್ನಾಗಿರುವ ಕವನಗಳಿವೆ ಸರ್. ಹೌದು ಹೌದು. ಸ್ತ್ರೀ ಪರಧೋರಣೆಯ.
ನಮ್ಮಲ್ಲಿ ಪೆರಡೆ ಕೆಲೆಪು ಬಾರದು ಅಂತುಂಟು ನೋಡಿ.
ಹೌದು ಹೌದು.
ಪೆರಡೆ ಕೆಲಿಪಿದರೆ ಅದರ ಕುತ್ತಿಗೆ ಮುರಿದು ಅಂಗಡದಲ್ಲಿ ನಿಂತು ಮನೆಯ ಕುಬಲಿನ ಆಚೆ ಬಿಸಾಡಬೇಕು ಅಂತೆಲ್ಲ ಉಂಟು.
ಮನೆಯ ಆಚೆ ಬಿಸಾಡಬೇಕು,
ಅದರ ಅರ್ಥ ಏನು ಅಂದರೆ ಹೆಣ್ಣು ಹೆಚ್ಚು ಶಬ್ದ ಮಾಡಬಾರ್ದು ಅಂತ, ಅವಳ ಸ್ವರವನ್ನು ನಿಲ್ಲಿಸುವ ಪ್ರಯತ್ನ ಅದು.
ಮಾಡಬಾರ್ದು ಅಂತ. ಹೌದು ಹೌದು.
ಹಾಗೆಲ್ಲ ಅದು ಮೂವ ಇದದು ನೋಡಿ.
ಅದು ಮೂವ. ಹೌದು ಹೌದು.
ಹಾಗೆ ಪೆರಡೆ ಕೆಲೆಪು ಅಂತ, ಕೆಲೆಪು ಅಂತ ಹೇಳಿಕೊಂಡು ಹಾಗೆ ಆ ಒಂದು ಸ್ತ್ರೀ ಧ್ವನಿಗಳು ಇರುವ ಹಾಗೆ ಕವನಗಳನ್ನು ಬರೆದದ್ದು. ಅದಕ್ಕೆ ಒಂದು ವರ್ಷದ ಅತ್ಯುತ್ತಮ ಕವನ ಸಂಕಲನದ ಪ್ರಶಸ್ತಿ ಬೇರೆ ಬಂತದು, ಆಕಸ್ಮಿಕವೇ ಅದು.
ಭಾರಿ ಚಂದದ ಪದ್ಯ, ಪ್ರಶಸ್ತಿ ಕೂಡ ಬಂತು. ಹೌದು.
ತುಳು ಅಕಾಡೆಮಿಯವರು ಒಂದು ಪ್ರಶಸ್ತಿಯನ್ನು ಕೊಟ್ಟರು. ಹೀಗೆ ಅಂದರೆ ಅಲ್ಲಿ ಒಂದು ಇದು, ನಾನು ಯಾವುದೇ ಕಾವ್ಯ ಬರೆಯುವವರನ್ನು ನಾನು ಸಣ್ಣದು ಮಾಡಿ ಹೇಳ್ತೇನೆ ಅಂತಲ್ಲ, ಎಷ್ಟೋ ಕವನ ಸಂಕಲನ ಓದ್ತಾ ಇದ್ದೆ ನಾನು, ಎಷ್ಟೋ ಪಾಠವು ಮಾಡಿದ್ದೆ. ಆಗ ಅನ್ನಿಸ್ತಾ ಇತ್ತು ನನಗೆ,
ಬರೀಬೇಕು ಅಂತ ಒಂದು ತುಡಿತ ಇತ್ತು.
ಸ್ವಲ್ಪ ಇದಕ್ಕಿಂತ ಚಂದ ಬರೀಬೋದು ಅಂತ. ಅಂದರೆ ಕವನದಲ್ಲಿ ಭಾಷೆ ಅಲ್ಲಿ ನೋಡಿ, ಅದು ಶಬ್ದಚಿತ್ರ, ಅದು ಕವನಗಳ ಗುಣವೇ ಶಬ್ದಚಿತ್ರ. ಅದು ಅಲ್ಲಿ ಪರಿಪೂರ್ಣ ವಾಕ್ಯ, ಗ್ರಾಮರು, ಕ್ರಿಯಾಪದ ಅಂಥದ್ದೆಲ್ಲ ಆದಷ್ಟು ಕಡಿಮೆ ಇರಬೇಕು ಅಂತ ಲೆಕ್ಕ. ಶಬ್ದಗಳ ಮೂಲಕ ಚಿತ್ರವನ್ನು ಕಟ್ಟಿಕೊಡಬೇಕು ಮತ್ತು ಅದು ರೂಪಕ ಮೆಟಾಫರ್ನಲ್ಲಿ ಇರಬೇಕು. ಇಡೀ ಒಂದು ಕವನ ಸಾಲು ಸಾಲಲ್ಲ, ಒಟ್ಟು ಕವನ ನಿಮಗೊಂದು ಅನುಭವವನ್ನು ಕೊಡಬೇಕು ಅಂತ ಹೇಳೋದು. ಸಂಶೋಧನಾ ಲೇಖನ ಒಂದು ಅನುಭವ ಕೊಡುವುದಲ್ಲ, ಅದೊಂದು ಅರಿವನ್ನು ಕೊಡ್ತದೆ. ಒಂದು ಕವನ ನಿಮಗೊಂದು ಅನುಭವ ಕೊಡೋದು, ನಿಮಗೊಂದು experience. Reading a poem is an experience ಅಂತ ಹೇಳೋದು ನಾನು. ಅದು ಅರ್ಥ ಆಗುವುದು ನಿಮಗೆ, ನಿಮ್ಮ ಅನುಭವಕ್ಕೆ ಏನಾದ್ರು ಬಂತೋ ಅಂತ ಹೇಳೋದು ನೋಡಿದೆವು. ನಿಮಗೆ ನೀನು ಏನು ಅನ್ನಿಸ್ತದೆ ಒಂದು ಅನುಭವ.
ಹಾಗಾಗಿ ಎಷ್ಟೋ ಕವನಗಳನ್ನು ಓದುವಾಗ ನನಗೆ ಯಾಕೆ ಅನ್ನಿಸ್ತಿರಲಿಲ್ಲ. ಆದರೂ ನಾನು ಮುನ್ನುಡಿ ಬರೆದಿದ್ದೇನೆ, ಕವನಗಳನ್ನು ಪಾಠ ಮಾಡಿದ್ದೇನೆ. ಹಾಗಾಗಿ ಆ ಥರದ, ಅದರ ಅರ್ಥ ನಾನು ಭಾಳ ಅತ್ಯುತ್ತಮವಾದ ಕವಿ ಅಂತ ಅರ್ಥ ಅಲ್ಲ, ಕವನ ಹೀಗೆ ಬರೀಬಹುದು ಅಂತ ಹೇಳುವ ಒಂದು ಪ್ರಯತ್ನವಾಗಿ, ಒಂದು ಪ್ರಯೋಗವಾಗಿ ಕವನಗಳನ್ನು ಬರೆದದ್ದು. ಅದು ಮಾತ್ರ ಪ್ರಬಂಧಗಳು ನನ್ನನ್ನು ಕಾಡ್ತಾ ಇದ್ದ ವಿಷಯಗಳು. ಯಾಕಂದರೆ ನಾನು ಕಳ್ಕೊಳ್ತಾ ಇದ್ದದ್ದೇ. ಕಳಂಜಿ ಮೇಲೆ ಹೋಗಿದೆ, ಕಟ್ಟೆ ನೇಮ ಬದಲಾಗಿದೆ, ಕಟ್ಟೆ ಮರವೇ ಇಲ್ಲ, ಹೀಗೆ ಹೋಗಿದೆ. ಕಳ್ಕೊಂಡದ್ದರ ಒಂದು ವಿಷಾದದ ಅನೇಕ ಪ್ರಬಂಧಗಳು ಅದರಲ್ಲಿವೆ. ಒಕ್ಕಲು ಬಲಿ ಅಂತ ಒಂದು ಪ್ರಬಂಧ ಇದೆ ನೋಡಿ. ಒಂದು ಕಾಲಕ್ಕೆ ಒಕ್ಕಲು ಹೋಗುತ್ತಾ ಇದ್ದ, ಒಕ್ಕಲು ಎಬ್ಬಿಸುವುದು, ದಿನ ಬೆಳಗಾದರೆ ಒಕ್ಕಲು ಎಬ್ಬಿಸಿ ಇದ್ದ ಹರಕು ಮೊರಕು ಬಟ್ಟೆಗಳನ್ನು ಕಟ್ಟಿಕೊಂಡು ಹೋಗುವ ಚಿತ್ರ ನೋಡಿ, ಇಡೀ ಒಂದು ಕಡೆಯಿಂದ ಕಿತ್ತುಕೊಂಡು ಹೋಗಿ ಮತ್ತೊಂದು ಕಡೆಗೆ ಬೇರು ಬಿಡಲಾಗದ ಹಾಗೆ ಮಾಡುವ ವ್ಯವಸ್ಥೆ ನೋಡಿ, ಒಕ್ಕಲು ಎಬ್ಬಿಸುವುದು ಅಂತ, ಒಕ್ಕಲು ಬಲಿ ಅಂತ ಅದೊಂದು ಪ್ರಬಂಧ. ಅದೆಲ್ಲ ಆ ಥರದ್ದು.
ಸರ್, ಆ ಪ್ರಬಂಧಗಳಲ್ಲಿ ಹೇಳದ ನೋವು, ವಿಷಾದ, ಸಂಕಟವನ್ನು ಕೂಡ ನೀವು ಈ ಸಂದರ್ಭದಲ್ಲಿ ನಮ್ಮ ಸಂದರ್ಶನದಲ್ಲಿ ಎಷ್ಟೋ ಹಂಚಿಕೊಂಡಿದ್ದೀರಿ.
ಹೌದು ಹೌದು.
ನಿಮಗೇನಾದರೂ ಮತ್ತೆ ಅವುಗಳನ್ನು ಬರೆದು ಆತ್ಮಕಥೆಯ ರೂಪದಲ್ಲಿ ಬರೆದು ಹಗುರ ಆಗುವ ಆ ಯೋಚನೆ ಏನಾದರೂ ಮಾಡಿದ್ದೀರಾ?
ಅದೇ ಅದು ಈ ಎರಡು ಕೆಲವೆಲ್ಲ ಮಾಡಲೇಬೇಕಾಗಿದ್ದ ಕೆಲಸ ಅಂತ ಥೀಸಿಸರ ಕೆಲಸಕ್ಕೋಯ್ತು. ಒಂದು ಆತ್ಮಕಥೆ ಅಂತಲ್ಲ, ಸಾಗಿ ಬಂದ ದಿನಗಳು ಅಂತ ಒಂದು ಬರೆಯುವ, ಅದರಲ್ಲಿ ವಿಶೇಷವಾಗಿ ನನಗೆ ಅದರಲ್ಲಿ ನನ್ನ ಧ್ಯೇಯ ಹೇಗಿರುವುದು ಅಂತಂದರೆ, ಯಾರನ್ನು ಅವಹೇಳನ ಮಾಡುವ ಸಂಘರ್ಷ ಮತ್ತು ನಾನು ಮಹಾ ಒಂದು ಇದರಾಗಿ ಬೆಳ್ಕೊಂಡಿದ್ದೇನೆ ಅಂತ ಆ ಪ್ರತಿಪಾದನೆ ಅಲ್ಲ.
ಹೌದು, ದಾರಿ, ಹೆಜ್ಜೆ ಗುರುತುಗಳು.
ಒಂದು ವ್ಯವಸ್ಥೆ ಹೇಗಿರ್ತದೆ, ವ್ಯವಸ್ಥೆ ಒಳಗಡೆ ನಾವು ಮನುಷ್ಯ ವರ್ತನೆಗಳನ್ನು ಹೇಗೆ ನಾವು ಬೆಳೀತಾ ಇದ್ದೇವೆ ಎನ್ನುವ ಒಂದು ನೆಲೆಯಿಂದ ನನ್ನ ಬದುಕಿನ ಅನುಭವಗಳನ್ನೇ ಮತ್ತು ಈ ಕ್ಷೇತ್ರ ಕಾರ್ಯದ ಕೆಲವು ಅನುಭವಗಳನ್ನೆಲ್ಲ ಇಟ್ಟುಕೊಂಡು, ಈಗ ನಾನು ಪರವನನ್ನು ಬೈಯುವಂತೆಗೆ ಬೈಬಹುದು, ಯಾರು ನನ್ನ ಹಾಗೆ ಹೇಳಿದವರನ್ನು ನಾನು ಅವರು ಸ್ವಯ ಎಲ್ಲ ಹಾಗೆ ಹಾಗೆಲ್ಲ ಅದು ಆ ಚಿತ್ರಗಳನ್ನು ಇಟ್ಟುಕೊಂಡು ಅವರು ಅದಕ್ಕೆ ಪ್ರತಿಕ್ರಿಯೆ ಕೇಳುವಲ್ಲಿವರೆಗೆ ನಾನು ಹೋದೆ ನೋಡಿ. ಅವರ ಚಿತ್ರಗಳನ್ನು ತೆಕ್ಕೊಂಡೋಗಿ ತೋರಿಸುವಾಗ ನನಗದು ಗೊತ್ತಿರಲಿಲ್ಲ ಇಷ್ಟು ಚೆಂದ ಫೋಟೋಗಳೆಲ್ಲ ಉಂಟು ಅಂತ ಹೇಳುವಾಗ ನಮಗೊಂದೆಷ್ಟು ಆ ಮುಗ್ಧತೆ ನೋಡಿ ಅದು. ಸೊ ಜನಗಳಲ್ಲಿರುವ ಒಂದು ಮುಗ್ಧತೆಯನ್ನು ಅರಿಯುವ ದೃಷ್ಟಿಯಿಂದ ಕ್ಷೇತ್ರ ಅನುಭವಗಳು ಎಷ್ಟೋ ಈ ಥರದ ಅನುಭವಗಳು ತುಂಬ ಉಂಟು, ತುಂಬ ಉಂಟು. ಕೆಲವೊಮ್ಮೆ ನಮಗಿಂತ ಎಷ್ಟು ಬುದ್ಧಿವಂತರಿದ್ದಾರೆ ಕಲಾವಿದರು ಅಂತ ಊಹಿಸಲಾಗದ ಒಂದು ಭೂತಾರಾಧನೆಯನ್ನು ನೀವು ನೋಡುವಾಗ ಹೇಗೆ ನೋಡಬೇಕು ಅಂತ ನನಗೆ ಕಲಿಸಿಕೊಟ್ಟವರಿದ್ದಾರೆ. ಹೀಗೆ ಅದರ ಒಳಗಿನ ಅನೇಕ ನೋವುಗಳು ಮತ್ತು ಎಷ್ಟೋ ಬಾರಿ ಹೇಳಲಾಗದ ಸಂಗತಿಗಳನ್ನು ಭೂತ ಕಟ್ಟುವರು ಹಾಗೆ ಹೇಳಲಿಕ್ಕಿಲ್ಲ. ಈಗ ಭೂತ ಉಂಡ ಭೂತ ವೈಟ್ ಬರ್ಪುಂಡ ಅಂಚೆ ಅಂಚೆ ಕೇಳುವಾಗ ದೇಬಾಲೆ ಎರಡು ಸತ್ಯ ಪನ್ಪೆ ಅಂತೇಳಿ ಹೇಳಿದ ಎಷ್ಟೋ ಸಂಗತಿಗಳುಂಟು.
ಓ,
ಭೂತ ಬರ್ಪುಂಡ ಇಂಚಿನ ಅಂತ ಅಂತ ಹೇಳಿದ ಅವರ ವಿವರಣೆಗಳನ್ನು ನಾನು ಕೇಳಿದ್ದೇನೆ. ಅವರು ಕೆಲವೊಮ್ಮೆ ಹೇಳಿದ್ದು, ಈಗ ಉದಾಹರಣೆಗೆ ಅವು ದಾಯೆ ಪಜಿ ಕೂರಿ ಪೂರ ತಿನ್ಪುನ ಬುಕ್ಕವು ಈಗ ಕತ್ತಿಡು ಪೂರ ಕಡ್ತೊಣ್ಣ ಪೂರ ಅವು ದಾ ಭೂತ ಪೂರ ಅಂಚೆ ಮಲ್ಪೋಡ ಅಂತ ಕೇಳಿನಾಗ ಎರೆ ಗೊತ್ತುಜಿ ಬಾಲೆ ಎರೆ ಗೊತ್ತುಜಿ ಅವು ಕೆಲವು ಸತಿ ಜನಕುಲು ಮಲ್ಪುನಾಗ ಪಿಸುರುಗೆ ಬಡದು ಮಲ್ಪುನ ಅಂತ.
ಹ್ಞೂ ಹ್ಞೂ,
ಅಂದರೆ ಭೂತದ ವಿಷಯ ಅಗತ್ಯ ಇಲ್ಲ, ಅದು ಜನಗಳಿಗೆ.
ಹೌದು,
ಅದೇನಾಯಿತು, ಒಂದು ಕಡೆ ಭೂತ ಕಟ್ಟುವಾಗ ಅವನು ಕೋಳಿಯನ್ನು ಸ್ವಲ್ಪ ಸಾಂಕೇತಿಕ ಕಚ್ಚುವ ಪ್ರಯತ್ನ ಮಾಡಿದ.
ಹ್ಞೂ
ಆಗ ಅಲ್ಲಿದ್ದವರೊಬ್ಬರು ಹೇಳಿದರು, ದೆಂಚಿನ ಭೂತ ಮಾರಾಯ, ಅದು ಕೋರದಿನ ಪೂಜೆ ದಾಲದ ಕಡೆ ಸುಯಿ ಒಯ್ಪುಡು ಅಂತ. ಅವು ಸಿಟ್ಟು ಬಂತು.
ಹ್ಞೂ.
ಸಿಟ್ಟು ಬಂದು ಆ ಇಡೀ ಕೋಳಿಯನ್ನು ಪೂರ ಕಚ್ಚಿ ಕಚ್ಚಿ ತೇದು ಅರ್ಧ ತಿಂದು ಅರ್ಧ ಬಿಸಾಡಿ ಧ್ವಂಸ ಮಾಡಿಬಿಟ್ಟ.
ಅದು ನಿಜವಾದ ಭೂತ ಅಂತ.
ಭೂತ ಜನಗಳಿಗೆ ಆಚೆ ಪಂಡರತ್ತ ಅಂತ ತೋರಿಸಿದೆ ನಿಜವಾಗಿ. ಮರುದಿನ ಒಂದು ಭೂತ ಎಲ್ಲ ಬಿರುದಾದ ಮೇಲೆ ಸ್ವಲ್ಪ ಹೊತ್ತಲ್ಲಿ ಎಲ್ಲ ಮಿಟ್ಟು ಎಲ್ಲ ವಾಂತಿ ವಾಂತಿ ಮಾಡಿದ.
ಹಾಂ
ಎಲ್ಲ ವಾಂತಿ ಮಾಡಿ ಮತ್ತೆ ಕೂತ್ಕೊಂಡು ನಾವು ಮಾತಾಡ್ತಾ ಇದ್ದೆವು ಬದಿಯಲ್ಲಿ.
ಹಾಂ
ಅದು ಎಲ್ಲಿ ಯಾರಿಗೂ ಗೊತ್ತಿಲ್ಲ ವಾಂತಿ ಮಾಡಿದ್ದಾನೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ, ನನಗೆ ಗೊತ್ತು. ಮತ್ತು ಎಂಚಿನ ಅದೇ ಒಳ್ಳೆಯ ಬಾಲೆ ಬುಕ್ ಅಂಚನ ಪನ್ಪುಣೆ ಭೂತಗು ಪೂರ ಎಂಕಲ ಭೂತು ಕಟ್ಟುಣ ಒಂಜಿ ಭೂತನು ತೋಜಿಪಾವನ ಕೆಲಸ ಎಂಕಲ ಮಲ್ಪುಣ, ಒಂಜಿ ಭೂತ ಉಂಡುಂದು ತೋಜಿಪಾಯರ ಕೆಲವು ಎಂಕಲ ಕೆಲಸ ಮಲ್ಪುನ, ಐನು ಪೂರಾಗಲು ಒಂದು ಮಸ್ಕಿರಿ ಮಲ್ಪುಣ ಎಂಚಿ ನಾವು ಅಂತೇಳಿ ತುಂಬ ವಿವರಣೆಗಳನ್ನು ಕೊಟ್ಟು ಒಂದು ಉಂಡತ್ತಾಯನ ಆಯನ ಪಂಡೆತ್ತ ಆಯನ ಪಿಸುರುಗು ಬಡದೆ ಪಾತೆರ ಉಂಡಾಯನ ದಮ್ಮು ಉಂಡಾಯನ ಅಂತ ಅಥವಾ ಆಡ ಆರೋಗ್ಯ ಅಪ್ಪು ಬರ್ಪುಂಡು ದಾಯ್ತ ಮಲ್ಪುನ ಮಲ್ಪೋಡ.
ಹ್ಞೂ.
ಅಂದರೆ ಈ ಕೆಲವೊಮ್ಮೆ ಈ ಅತಿರೇಕದ ವಿಷಯ ಏನು ಅಂತಂದರೆ, ಈಗ ಭೂತ ಕಟ್ಟುವ ಕಲಾವಿದರು ಕೂಡ ಇಡೀ ಮೈ ಮರೆತು ಏನೂ ಮಾಡುವುದಿಲ್ಲ. ಅವರು ಹೇಳ್ತಾರೆ, ಅಂದು ಬಾಲೆ ತೋಜಿನ ಕಣ್ಣು ತೋಜಿನ ಪೋಪು ನೆಂಚ, ಪಂಡಿನ ಕೇನಿಜಿನ ಪಾತೆರು ನೆಂಚ, ಪಂಡಿನ ಎಂಗ್ಲೇ ಕೇನೋಡು, ಕಣ್ಣಿಟ್ಟು ತೋಜೋಡು, ದೀಪ ನಂದಿರೆ ಗೊತ್ತಾಗಬೇಕು ನಮಗೆ. ಒಬ್ಬರು ಹೇಳಿದ್ದು ನಮಗೆ ಕೇಳಬೇಕು, ನಮಗೆ ಸ್ವಯ ಹೇಳುವ. ಹಾಗಾಗಿ ಸ್ವಯ ತಪ್ಪು ಅದೆಲ್ಲ ಇಲ್ಲ, ಹಾಗೆಲ್ಲ ಇಲ್ಲ. ಆದರೆ ನಾವು ಒಂದು ದೈವವನ್ನು ಕಟ್ಟುವ ಒಂದು ಆವೇಶ ಉಂಟಲ್ಲ ನಮ್ಮಲ್ಲಿ, ತನ್ಮಯತೆ ಅದೆಲ್ಲ ಪದಗಳು ಉಂಟಲ್ಲ ನಾಟಕದಲ್ಲಿ ಕೂಡ ಸ್ವಯ ಹೊಸಯ ಅಲ್ಲ ಸ್ವಯವೇ.
ಹೌದೌದು. ವಸಾಯ ಅಲ್ಲ, ಸ್ವಯ. ಸ್ವಯ.
ಹಾಗಾಗಿ ನಾವು ಭಾಳ ಭಾಳ ಎಚ್ಚರದ ಒಂದು ಕೆಲವು ಅಂಚಿಂಚಿ ತೂವೊಂದು ಏರು ಎಂಚಿನ ಪನ್ಪೆ ಯಾರು ಏನು ಹೇಳ್ತಾರೆ ಅಂತ ಕೇಳಿಕೊಂಡೇ ಭೂತ ಕಟ್ಟಬೇಕಾಗುತ್ತೆ. ಎಂಥ ಪ್ರಜ್ಞಾಪೂರ್ವಕವಾದ ಮಾತು ನೋಡಿ.
ಹಾಂ
ಹಾಗೆ ಆದ್ದರಿಂದ ಕಲಾವಿದರು ನನಗೆ ತುಂಬ ಕಲಿಸಿದ್ದಾರೆ ಅಂತ ನಾನು ಕಲಿತದಕ್ಕಿಂತ ಕಲಾವಿದರು ತುಂಬ ಕಲಿಸಿದ್ದಾರೆ.
ಸರಿ. ಹಾಂ, ಕ್ಕಿಂತ ಅವರು ಕಲಿಸಿದ್ದಾರೆ. ಸರ್, ಕೊನೆಯ ಪ್ರಶ್ನೆಗೆ ಬರ್ತೇನೆ.
ಕಲಾವಿದರು ಕಲಿಸಿ.
ನೀವೀಗ ನಿವೃತ್ತರಾಗಿದ್ದೀರಿ. ನಿಮ್ಮ ಪ್ರವೃತ್ತಿ, ಜೀವನ ವಿನ್ಯಾಸ, ದಿನಚರಿ ಹೇಗಿದೆ ಮತ್ತು ಇದೊಂದು ಸಂಗ್ರಹಯೋಗ್ಯ ಸಂದರ್ಶನ ಆಗುವ ಕಾರಣಕ್ಕಾಗಿ ನಿಮ್ಮ ಕುಟುಂಬದ ಸದಸ್ಯರನ್ನು ಪರಿಚಯಿಸಿ ಸರ್.
ನಾನು ಒಂದರ್ಥದಲ್ಲಿ ಅಥವಾ ಕೆಲವು ಅರ್ಥಗಳಲ್ಲಿ ಜಾನಪದವನ್ನು ಬದುಕುವವನು. ಈಗ ಈಗಾಗಲೇ ಗೊತ್ತಾಗಿದೆ ನಾನು ಜಾನಪದವನ್ನು ಯಾವ ಕಾರಣಕ್ಕೆ ನಾನು ಇಷ್ಟಪಡ್ತೇನೆ ಅನ್ನೋದನ್ನು ವಿವರಿಸಿದ್ದೇನೆ. ನನ್ನ ಮನೆಯ ವಾತಾವರಣವು ಜಾನಪದೀಯವಾದದ್ದೇ. ನನ್ನ ಮನೆಗೆ ನೀವು ಬಂದಿದ್ದೀರಿ, ನೀವು ನೋಡಿದ್ದೀರಿ. ಮನೆಯ ವಿನ್ಯಾಸ, ದಾರಂದ, ಬಾಗಿಲು ಎಲ್ಲ ಜನಪದೀಯವಾದ ರೀತಿಯಲ್ಲಿ.
ವಿನ್ಯಾಸ, ಸ್ವರೂಪ. ಹೌದು
ಮನೆಯ ಬಾಗಿಲು ಕೂಡ ಕೆತ್ತನೆಗಳೇ, ಸಿರಿ ಹಿಂಗಾರದ ಹಾಳು ಹಿಡ್ಕೊಂಡಿರುವಂಥದ್ದು, ಕೆಳಗಡೆ
ಹೌದು. ಒಳಗಡೆ ಮಾತ್ರ ಅಲ್ಲ, ಹೊರಗಡೆಯೂ.
ಹೊರಗಡೆಯು, ಆಮೇಲೆ ಕೆಳಗೆ ವಾದ್ಯ ವಾದನಗಳು, ಕೆತ್ತನೆಗಳು, ಬಾಗಿಲಲ್ಲಿ ವೀಳ್ಯ, ಅಡಿಕೆ, ಹಾಗೆಲ್ಲ ಇಟ್ಕೊಂಡು ಅದಕ್ಕೆ ಸಿರಿಬಾಮ ಅಂತ ಹೆಸರಿಟ್ಟು, ಬಾಮ ಅಂದರೆ ಬಾಮದ ಬೂಳ್ಯ ಅಂತ, ಕೊನೆಗೆ ಕೊಡುವ ಪ್ರಸಾದ ಅದು, ಸಂಪತ್ತಿನ ಒಂದು ಇದು ಅಂತ.
ಹೌದು ಹೌದು
ಹಾಗೆ ಆ ಅರ್ಥದಲ್ಲಿ ನನ್ನ ಮನೆಯ ಆವರಣವೂ ಹಾಗೇನೇ ಇದೆ. ಆಮೇಲೆ ನಾನು ಹೇಳಿದ ಹಾಗೆ ನಾನು ಹುಟ್ಟಿ ಬೆಳೆದದ್ದೆಲ್ಲ ಒಂದು ಜನಪದ ದೈವದ ಆವರಣದಲ್ಲೇನೆ. ಈಗ ಪೇಟೆ ಹಾಗೆ ಅಸೇಗುಳಿಯಲ್ಲಿ ಇರುವುದು ನಾನೀಗ. ಹಾಗೆಂತೇಳಿ ಆ ಸಂಪರ್ಕವನ್ನು ಕಳೆದುಕೊಳ್ಳಿಲ್ಲ ನಾನು. ಆದರೆ ಈ ಕೌಟುಂಬಿಕ ಕಾರ್ಯಕ್ರಮಗಳಲ್ಲಿ ನಾನು ಎಷ್ಟು ತೊಡಗಿಸಿಕೊಳ್ಬೇಕಾಗಿತ್ತೋ ಅಷ್ಟು ಹಿಂದೆ ನನಗೆ ತೊಡಗಿಸಿಕೊಳ್ಳಿಕ್ಕೆ ಆಗ್ತಿರಲಿಲ್ಲ. ನನ್ನ ಆಡಳಿತದ ಮತ್ತು ಈ ತಿರುಗಾಟದ ಕಾರಣಗಳಿಗಾಗಿ ಆಗ್ತಿರಲಿಲ್ಲ. ಅದನ್ನು ಸ್ವಲ್ಪ ತುಂಬುವ ಕೆಲಸ ಈಗ ಆದಷ್ಟು ಸಂಸಾರದ ಬಂಧುಗಳ ಕಾರ್ಯಕ್ರಮಗಳಿಗೆ ಹೋಗುವುದು ಬರುವುದು, ಇವನು ಬರ್ತಾನೇ ಇರಲಿಲ್ಲ, ಈಗಾದರೂ ಬರ್ತಾನಲ್ವ ಅಂತ. ಹಾಗಾಗಿ ಅದೊಂದು ಚಟುವಟಿಕೆ ಇಟ್ಟುಕೊಂಡಿದ್ದೇನೆ ಈಗ ನಾನು. ಅಂದರೆ ಬದುಕಿನಲ್ಲಿ ಅದು ಬೇಕು ನೋಡಿ, ಅದು ಒಂದು ಸಂಬಂಧಗಳನ್ನು ಉಳಿಸಿಕೊಳ್ಳಬೇಕಾದಷ್ಟು ಉಳಿಸಿಕೊಳ್ಳುವ ಕಾಲಕ್ಕಾಗದೆ ಹೋದ್ದರಿಂದ ಈಗ ಅದಕ್ಕೊಂದು ಸ್ವಲ್ಪ ಸಮಯ ವಿನಿಯೋಗ ಮಾಡುವುದು ಒಂದು. ಹಾಗಾಗಿ ಕೌಟುಂಬಿಕ ಜೀವನದ ಕಡೆಗೆ ಹೆಚ್ಚು ನವೀಕರಿಸಿಕೊಳ್ಳುವುದು ಅದೊಂದು ಕೆಲಸದಲ್ಲಿ ಮಾಡ್ತಾ ಇದ್ದೇನೆ.
ಸಂಬಂಧಗಳನ್ನು ನವೀಕರಿಸಿಕೊಂಡು. ಹೌದು
ಆಮೇಲೆ ನಿಮಗೆ ಗೊತ್ತಿರುವ ಹಾಗೆ ತುಂಬ ಮಂದಿ ಪುಸ್ತಕಗಳನ್ನು ಕೊಡ್ತಾರೆ, ಮುನ್ನುಡಿ ಬರೀಬೇಕು, ಓದಬೇಕು ಅಂತ. ಎಲ್ಲದಕ್ಕೂ ಬರೀಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಅದಕ್ಕೆ ಒಂದು ಸುಲಭ ನನಗೆ ದಾರಿ ಈಗ ಈ ಸೋಷಿಯಲ್ ಮೀಡಿಯಾ ಉಂಟಲ್ಲ, ಫೇಸ್ಬುಕ್ಕಲ್ಲಿ ಸ್ವಲ್ಪ ಸಣ್ಣಕ್ಕೆ ಬರೆದು ಸಂತೋಷ ಪಟ್ಟುಕೊಳ್ತಾರೆ.
ಹೌದು
ದೊಡ್ಡ ವಿಮರ್ಶೆಗೆ ಮಾಡುವ ಪತ್ರಿಕೆಗಳು ಕೂಡ ಇಲ್ಲ.
ಹೌದು
ನಾವು ಸಾಹಿತ್ಯದ ಇತ್ತೀಚಿನ ಒಲವಿನ ಬಗ್ಗೆನೂ ಮಾತಾಡಲಿಲ್ಲ.
ಹೌದು.
ಈಗ ಏನಾಗಿದೆ ಅಂದರೆ ವಿಮರ್ಶೆ ಅಂತಂದರೆ ಫೇಸ್ಬುಕ್ಕಿನ ಲೆವೆಲಿಗೆ ಬಂದು ನಿಂತಿದೆ. ಅದೊಂದು ಕೆಲಸಗಳನ್ನು ನಾನು ಮಾಡ್ತಾ ಇದ್ದೇನೆ. ಮತ್ತು ಕೆಲವೆಲ್ಲ ಒಂದು kannada ಒಂದು ವಿಮರ್ಶಾ ಸಂಕಲನ ತರಬೇಕು ಅಂತ ಒಂದು ಆಲೋಚನೆ ಉಂಟು. ಅಂದರೆ ಕೆಲವರು ಕೇಳ್ತಾರೆ, ನಾನು ಹೇಳುವಾಗಲೇ ಜಾನಪದ ಜಾನಪದ ಅಂತ ಹೇಳ್ತಾರೆ. ಸ್ವಲ್ಪ ಸಾಹಿತ್ಯದಲ್ಲಿಯೂ ಕೂಡ ಮಾಡಿದ ಕೆಲಸಗಳನ್ನು ನಿಜವಾಗಿ ನಾನು ಮಾಡಬಹುದಾಗಿತ್ತು.
ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು
ವಾಸ್ತವಿಕವಾಗಿ ನಾನು ತರಗತಿಯ ಒಳಗಡೆ ಚರ್ಚಿಸಿದ ಎಷ್ಟೋ ಸಾಹಿತ್ಯ ಕೃತಿಗಳ ವಿಚಾರಗಳನ್ನು ಆಗಲೇ ಬರೀತಾ ಇದ್ದರೆ ತುಂಬ ಒಳ್ಳೊಳ್ಳೆ ವಿಮರ್ಶೆಗಳನ್ನು ಮಾಡಬಹುದಿತ್ತು.
ವಿಚಾರಗಳನ್ನು ಬರಹ ರೂಪದಲ್ಲಿ ದೊಡ್ಡ ಹೌದು
ನನಗೇನಾಗ್ತಿತ್ತು ಅಂತಂದರೆ ಒಮ್ಮೆ ವಿದ್ಯಾರ್ಥಿಗಳಲ್ಲಿ ಹಂಚಿಕೊಂಡ ಮೇಲೆ ಮತ್ತೆ ಅದನ್ನು ಬರಿಬೇಕು ಅಂತ ಒತ್ತಡ ಕಡಿಮೆ ಆಗ್ತಾ ಇತ್ತು,
ಹೌದು. ಅದು ಉಪನ್ಯಾಸಕರ ಮಿತಿಯೂ ಹೌದು ಸರ್, ಸಾಧ್ಯತೆಯೂ ಹೌದು.
ಸಾಧ್ಯತೆ ಹೌದು. ಹಾಗಾಗಿ ನನಗೆ ಭಾಳ ಬಾರಿ ಹೇಳಿ ಆಯ್ತಲ್ಲ ಮಕ್ಕಳಿಗೆ ಅಂತ.
ಹೌದು ಹೌದು ಹೌದು
ಈಗ ನನ್ನ ವಿದ್ಯಾರ್ಥಿಗಳ ಅನೇಕ ಕೆಲವು ಕನಿಷ್ಠ ಕೆಲವು ಥೀಸಿಸ್ಗಳಲ್ಲಿ ತುಂಬ ನನ್ನ ಆಲೋಚನೆಗಳನ್ನು ಹಂಚಿಕೊಂಡಿದ್ದೇನೆ, ಮತ್ತೆ ಅದನ್ನು ಪುನಃ ಬರೀಲಿಕ್ಕೆ ಅಂತದ್ದು ಆ ಮಕ್ಕಳಿಗೆ ಹೇಳಿ ಆಯ್ತಲ್ಲ ಅಂತ. ಹಾಗೆ ನಮಗೆ ಈ ಮಾತಿನ ಅಭಿವ್ಯಕ್ತಿ ಇದ್ದದ್ದರಿಂದ ಬರವಣಿಗೆ ಸ್ವಲ್ಪ, ಮತ್ತು ನಾನು ಬೋಧನೆಯನ್ನು ಬಹಳ ಸೀರಿಯಸ್ ಆಗಿ ತಗೊಂಡವರು ಅಲ್ಲಿ ಎಲ್ಲ.
ಹೌದು. ಮತ್ತು ಆ ತರಗತಿಯಲ್ಲಿ ಹೊಳೆಯುತ್ತದಲ್ಲ ಸರ್, ಅದು ಬಹಳ ಚೆನ್ನಾಗಿರ್ತದೆ, ಅದು ಅಲ್ಲೇ ಇಂಗಿ ಹೋಗ್ತದೆ.
ಹಾಗಾಗಿ ಹೌದೌದು, ಆಗ ಅದು ಒಂದು ಮಾಡಬೇಕು. ಅದೇ ಆತ್ಮಕಥನದ ಅಂತಲ್ಲ, ಅನುಭವಗಳನ್ನೆಲ್ಲ ಮೆಲುಕು ಹಾಕುವ ಒಂದು ಬರವಣಿಗೆಯು ಆಗಬೇಕು ಅಂತ ಒಂದು ಯೋಜನೆ ಉಂಟು. ಹೀಗೆ ಕುಟುಂಬದ ಸದಸ್ಯ ಅದೇ ನನ್ನ ಹೆಂಡತಿ ಶಾಂತಿ ಅಂತ, ಅವಳು ವೈದ್ಯೆ ವೃತ್ತಿಯಲ್ಲಿ, ಒಂದು ಶಾಂತಿ ಕ್ಲಿನಿಕ್ ಅಂತ ಮಾಡಿಕೊಂಡು ಅವಳು ಯಾವಾಗಲೂ ಹೇಳಲಿಕ್ಕುಂಟು, ನನಗೆ ಒಂದು ವೃತ್ತಿ ನಿನಗೆ ಎರಡು ಅಂತ.
ಸದಸ್ಯ
ಅದೊಂದು ವೈದ್ಯ ವೃತ್ತಿ ಮತ್ತು ಮನೆಯ ಕುಟುಂಬದ ನಿರ್ವಹಣೆ ಅವಳದೇ, ಅದರಲ್ಲಿ ಮಾತಾಡಲಿಕ್ಕಿಲ್ಲ.
ಹೌದು,
ನಾವೇನಾರು ಇಷ್ಟು ಹೊರಗಡೆ ಓಡಾಡಿ ಮಾಡಿದ್ದೇವೆ ಅಂತಂದರೆ ಅವಳಷ್ಟು ಹೊಣೆ ಹೆಚ್ಚು ತೆಕ್ಕೊಂಡದ್ದಕ್ಕೆ ಕಾರಣ ಅಷ್ಟೇ.
ಸಹಕಾರ.
ಅದು ಮನೆ ಇಡೀ ನಡೆಸು ಅವಳೆಲ್ಲ.
ಹೌದು ಹೌದು
ಇಬ್ಬರು ಮಕ್ಕಳು ಹುಡುಗಿಯರು, ಒಬ್ಬಳು ಸ್ವನೀಮಾ ಅಂತ, ಅವಳು ಅಮೆರಿಕದಲ್ಲಿದ್ದಾಳೆ, ಮತ್ತು ಅವಳು ಸಿರಿಮಾ ಅಂತ, ಅವಳು ಬೆಂಗಳೂರಿನಲ್ಲಿದ್ದಾಳೆ. ಸ್ವನೀಮಾ ನಾನು ಭಾಷಾ ವಿಜ್ಞಾನ ಪಾಠ ಮಾಡುವಾಗ ಇಟ್ಟ ಹೆಸರು, ಆಗ ಹುಟ್ಟಿದ್ದರಿಂದ. ಸಿರಿಮಾ ನನ್ನ ಸಿರಿ ಯೋಜನೆ ಇದ್ದಾಗ ಹುಟ್ಟಿದಾಳೋದ್ರಿಂದ ಸಿರಿಮಾ.
ಹೌದು. ಅಲ್ಲೂ ಕೂಡ
ಯೋಜನೆಗಳು. ಹಾಗೆ ದೊಡ್ಡ ಮಗಳಿಗೆ ಇಬ್ಬರು ಮಕ್ಕಳು, ಒಬ್ಬಳು ಸವಿ ಅಂತ, ಮತ್ತೊಬ್ಬ ಹರ್ಷ ಅಂತ. ಎರಡನೇವಳಿಗೆ ಒಬ್ಬ ಮಗ, ಈಗ ಸಣ್ಣವ ಅವನು, 2, 3, 3.5 ತಿಂಗಳ. ಅವನಿಗೆ ವ್ಯೋಮ್ ವಿಶಾಲ್ ಅಂತ ಹೆಸರಿಟ್ಟಿದ್ದಾರೆ, ವ್ಯೋಮ್ ಅಂತ. ಸೊ ಇದು ನನ್ನ ಪುಟ್ಟ ಸಂಸಾರ. ಸಾಂಸಾರಿಕವಾಗಿ ಚೆನ್ನಾಗಿದ್ದೇನೆ, ಎಲ್ಲ ಕುಟುಂಬದವರ ಜೊತೆಗೂ ಕೂಡ ಅಷ್ಟೇ. ಸಣ್ಣದು ತುಂಬ ಬಡತನ ಇದ್ದ ಕಾರಣ ಉದ್ಯೋಗಕ್ಕೆ ಸಿಕ್ಕಿದ ಸಂದರ್ಭದಲ್ಲಿ ತುಂಬ ಈ ಅಕ್ಕಂದಿರನ್ನು ಮದುವೆ ಮಾಡಿಕೊಡುವುದು, ಅಣ್ಣಂದಿರ ಹೀಗೆ ಹೀಗೆ ಅದೊಂದು ಇತ್ತಲ್ಲ ಜವಾಬ್ದಾರಿಗಳು, ಅದೆಲ್ಲ ಇತ್ತು ನೋಡಿ ಅದು ಆ ಕಾಲಕ್ಕೆ. ಒಂದು ಹೇಳ್ಬೋದಾದದ್ದು, ನಾನು ಅಂತಿಮವಾಗಿ ನಾನು ನೋಡಿದರೆ ನನ್ನ ಸಾಧನೆ ಏನಿದೆ ಅಥವಾ ನಾನು ಏನು ಬದುಕಿನಲ್ಲಿ ಮಾಡಿದ್ದೇನೋ ಅದೆಲ್ಲವೂ ಒಂದು ಅರ್ಥದಲ್ಲಿ ಅದು ನಾನೇ ಗಳಿಸಿದ್ದು, ಸ್ವಯಾರ್ಜಿತ ಅಂತ.
ಆ ಹಿನ್ನೆಲೆಯಲ್ಲಿ ಒಂದು ಸಾರ್ಥಕತೆ,
ತಂದೆಯಿಂದ ಬಂದದ್ದು, ಅವರು ಕೊಟ್ಟದ್ದು, ಇವರು ಕೊಟ್ಟದ್ದು ಏನಿಲ್ಲ, ನಾನು ಮಾಡಿದ್ದು ಎನ್ನುವುದು ಒಂದು, ನಾನೇ ಕೊಟ್ಟದ್ದು ನಾನೇ ಮಾಡಿ. ಇದು ಅಹಂಕಾರದ ಮಾತಲ್ಲ, ವಿನಯದ ಮಾತು. ಹಾಗೆ ಅಂತೇಳಿ ನನ್ನ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ಈಗಾಗಲೇ ಹೇಳಿದ್ದೇನೆ, ಅನೇಕರ ಕೊಡುಗೆಗಳು. ಯಾಕಂದರೆ ಆ ಕೊಡುಗೆ ಇಲ್ಲದೆ ನಾವು ಬೆಳೀಲಿಕ್ಕಾಗೋದೇ ಇಲ್ಲ ಅಲ್ಲ. ಹಾಗಾಗಿ ಈ ಎರಡನ್ನೂ ಕೂಡ, ಒಂದು ಮನುಷ್ಯ ಸಂಬಂಧ, ಮತ್ತೊಂದು ಶೈಕ್ಷಣಿಕ ಬೆಳವಣಿಗೆ, ಇದೆರಡೂ ಕೂಡ ಶಿಥಿಲವಾಗುತ್ತಿರುವ ಇಂದಿನ ಕಾಲಘಟ್ಟದಲ್ಲಿ ಸಾಂತ್ವನ ಯಾವುದು ಅಂತಂದರೆ ನಮ್ಮ ಹಿಂದಿನ ದಿನಗಳನ್ನು ನೆನಪಿಸಿಕೊಳ್ಳುವುದೇ ಆಗಿದೆ. ಈಗ ಹಿಂದಿನ ದಿನಗಳನ್ನು ನೆನಪಿಸಿಕೊಳ್ಳುವುದೇ, ಬಾಲ್ಯವನ್ನೇ ನಾವು ಬದುಕಬೇಕಾಗಿದೆ, ಬಾಲ್ಯವನ್ನೇ ಬಡ್ತಾ ಇದ್ದರೂ ಕೂಡ ಖುಷಿ ಕೊಡುವ ಸಂಗತಿ.
ಬಾಲ್ಯವನ್ನು, ಹೌದು, ಬಡತನ ಇದ್ದರೂ ಕೂಡ ಈಗ ಖುಷಿ ಕೊಡುವ, ನೆಮ್ಮದಿ ಕೊಡುವ ನೆನಪುಗಳು ಅವು.
ಇದಿಷ್ಟು ವಿಷಯಗಳು.
ಸರಿ, ತುಂಬ ಸುದೀರ್ಘವಾಗಿ ಸುಮಾರು ಸತತ 2-3 ಗಂಟೆಗಳ ಕಾಲ ನಿಮ್ಮ ಬದುಕಿನ ಸಾಧನೆ, ನಿಮ್ಮ ಬರವಣಿಗೆ, ಸಂಶೋಧನೆ, ಅಧ್ಯಾಪನ, ಕ್ಷೇತ್ರ ಕಾರ್ಯ, ಕೊನೆಗೆ ಕುಟುಂಬದವರೆಗೆ ಪದರ ಪದರವಾಗಿ ಎಲ್ಲ ವಿವರಗಳನ್ನು ಪರಿಚಯಿಸಿದ್ದೀರಿ. ಒಬ್ಬ ನಿಮ್ಮ ಸಂಶೋಧನಾ ವಿದ್ಯಾರ್ಥಿಯಾಗಿ ನನಗೂ ಇದೊಂದು ಸಾರ್ಥಕವಾದಂಥ ಕ್ಷಣ. ಇದಕ್ಕೆ ಅವಕಾಶ ಮಾಡಿಕೊಟ್ಟ ಮಂಗಳೂರು ಬಾನುಲಿ ಕೇಂದ್ರಕ್ಕೆ ಮತ್ತು ಇಷ್ಟು ಹೊತ್ತು ಮಾತನಾಡಿದ ನಿವೃತ್ತಿಯ ನಂತರವೂ ಕೂಡ ಇದು ಪರಿಪೂರ್ಣ ಅಲ್ಲ, ಇದು ಕೂಡ ಪರಿಪೂರ್ಣ ಅಲ್ಲ, ಅನೇಕ ಮಹತ್ವದ ಸಂಗತಿಗಳನ್ನು ಹಂಚಿಕೊಂಡಿದ್ದೀರಿ. ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್.
ನಾನು ಇಷ್ಟು ಹೊತ್ತು ವಿಷಯವನ್ನು ಕೇಂದ್ರದಲ್ಲಿಟ್ಟುಕೊಂಡು ಮಾತನಾಡುವ ಹಾಗೆ ಮಾಡಿದ ನೀವು ನರೇಂದ್ರ ರೈ, ನಿಮ್ಮ ಪ್ರೀತಿ ದೊಡ್ಡದು. ಮತ್ತು ಬಹುಶಃ ಇಂಥ ಮಾತುಕತೆಗಳು ಬದುಕಿನಲ್ಲಿ ಬಹಳ ಮುಖ್ಯ. akashvani ಮಾಡುವ ಕೆಲಸ ಇದೊಂದು ಬರೀ ನಮ್ಮಲ್ಲಿ ಯಂತ್ರ ಉಂಟು ಸಂಗ್ರಹ ಮಾಡ್ತಾ ಇಡುವ ಅಂಥದ್ದಲ್ಲ. ಇದರ ಹಿಂದೆ ಅನೇಕರ ಧ್ವನಿಗಳಿರ್ತವೆ, ಅನೇಕ ಶೈಕ್ಷಣಿಕ ಯಾತ್ರೆಗಳಿರ್ತವೆ ಅನೇಕರದ್ದು. ಹಾಗಾಗಿ ಅವರು ಹೇಳಿದ ಹಾಗೆ ಅನೇಕ ಹಿರಿಯರ ದಾರಿಯಲ್ಲಿ ನಾವೊಂದು ಹೆಜ್ಜೆ ಮುಂದೆ ಹೋಗುವ ಈ ದಾಖಲಿಸುವ ಕೆಲಸ ಕೂಡ ಬಹಳ ಮಹತ್ವದ್ದು ಅಂತ ನಾನು ಹೇಳ್ತಾ, ಬಹುಶಃ ಇದನ್ನು ಕೇಳುವವರಿದ್ದರೆ ನಾಳೆ ಶ್ರೋತೃವರ್ಗಕ್ಕೆ ಕೂಡ ನಾನು ಶುಭಾಶಯಗಳನ್ನು ಸಲ್ಲಿಸಿ, ನಿಮಗೆ ಮತ್ತೊಮ್ಮೆ ನನಗೆ ಗೊತ್ತಿರುವುದನ್ನು ಮತ್ತು ಮರೆತಿರುವುದನ್ನು ಕೂಡ ನೆನಪಿಗೆ ತಂದುಕೊಂಡು ಹೇಳುವ ಹಾಗೆ ಮಾಡಿದ ನನ್ನ ವಿದ್ಯಾರ್ಥಿ ಮಿತ್ರ ನೀವು, ನಿಡುಗಾಲದ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಶುಭಾಶಯಗಳು.
ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಕಳೆದ 7 ಕಂತುಗಳಿಂದ ಸೃಜನಾತ್ಮಕ ಸಾಹಿತಿಗಳು, ಸಂಶೋಧಕರು, ಪ್ರಾಧ್ಯಾಪಕರು ಹಾಗೂ ಜಾನಪದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾದ ಡಾ. ಕೆ ಚಿನ್ನಪ್ಪಗೌಡ ಅವರೊಂದಿಗೆ ಡಾ. ನರೇಂದ್ರ ರೈ ದೇರ್ಲಾ ಅವರು ನಡೆಸಿಕೊಟ್ಟ ಮಾತುಕತೆಯನ್ನು ಕೇಳಿದಿರಿ. ಪ್ರಿಯ ಕೇಳುಗರೆ, ಮುಂದಿನ ಶುಕ್ರವಾರ ಮತ್ತೋರ್ವ ಪ್ರಮುಖ ವ್ಯಕ್ತಿಯೊಡನೆ ಮುಕ್ತ ಮಾತುಕತೆ ನಮ್ಮ ಸ್ಮೃತಿ ಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.